ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಮ್ಮ ಪ್ರೆಡಿಕ್ಷನ್ ಪ್ರಕಾರ ರಾಮಾಚಾರಿಗೆ ಸೀರಿಯಸ್ ಇಂಜುರಿ ಆಗಿದೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರುವುದೆಂದು ಚಾರು ಪ್ಲಾನ್ ಉಲ್ಟಾ ಹೊಡೆದದ. ಚಾರುನೇ ರಾಮಾಚಾರಿನ ಸಾವಿನ ದವಡೆಗೆ ನುಗ್ಗಿದಾಳೆ. ಆಗಿದ್ರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ತನ್ನ ಗಂಡನ ಬಿಡಿಸ್ಕೊಂಡು ಬರಬೇಕು ಅಂತ ಯೋಚನೆ ಮಾಡ್ತಾಳೆ. Because Ramachari ನನ್ನನ್ನು ಸೆಂಟ್ರಲ್ ಜೈಲ್ಗೆ ಹಾಕ್ಬೋದು, because ಕೃಷ್ಣನ ಯಾವುದೋ ಒಂದು ಕೇಸ್ ಜಡ್ಜ್ಮೆಂಟ್ ಬರುವುದರಲ್ಲಿದೆ, ಅವನಿಗೆಲ್ಲ ಅಪರಾಧನ ಒಪ್ಕೊಂಡಿದ್ದಾನೆ, ಹಾಗಾಗಿ ನನ್ನನ್ನು ಸೆಂಟ್ರಲ್ ಜೈಲ್ಗೆ ಶಿಫ್ಟ್ ಮಾಡಬಹುದು ಅಂತ ಹೇಳ್ತಿದ್ದಾಗ ಈ ಕಡೆ ಮತ್ತೆ ಭೇಟಿ ಮಾಡೋದು ಕಷ್ಟ ಆಗುತ್ತೆ, ಮಾತಾಡೋದು ಕಷ್ಟ ಆಗುತ್ತೆ, ಇದೇ ಲಾಸ್ಟ್ ಮೀಟ್ ಆಗ್ಬೋದು ಅಂತಿದ್ದಾಗ ಇಲ್ಲ, ಯಾವುದೇ ಕಾರಣಕ್ಕೂ ತನ್ನ ಗಂಡನ ಜೈಲಲ್ಲಿ ಇರೋದಕ್ಕೆ ಬಿಡುವುದಿಲ್ಲ ಅಂತ ಯೋಚನೆ ಮಾಡಿದ ಚಾರು ಖಂಡಿತವಾಗ್ಲೂ ರಾಮಾಚಾರ್ಯನ ಬಿಡ್ಕೊಂಡು ಮಾಡಿಕೊಡೆ ಕರ್ಕೊಂಡು ಹೋಗಬೇಕು ಅಂತ ಅನ್ಕೋತಾಳೆ. ಬಿಡುಗಡೆ ಮಾಡಬೇಕು ಅಂದರೆ ಎಸ್ಕೇಪ್ ಮಾಡಿಸ್ಬೇಕಾಗತ್ತೆ. ಆದರೆ ಈ ಒಂದು ಜೈಲಲ್ಲಿ ಎಸ್ಕೇಪ್ ಮಾಡಿಸೋದು ಕಷ್ಟ ಆಗೋದ್ರಿಂದ ಅವಳು ಒಂದು ಪ್ಲ್ಯಾನ್ ಮಾಡ್ತಾಳೆ. ಆ ಪ್ಲ್ಯಾನನ್ನು ಚಾರಿಗೂ ಕೂಡ ತಿಳಿಸ್ತಾಳೆ. ಈ ಕಡೆ ಚಾರಿ ಅಪೋಸ್ ಮಾಡ್ತಾರೆ ಪ್ರಾರಂಭದಲ್ಲಿ. ಆದರೆ ಇಲ್ಲಿ ಚಾರು ಮಾತ್ರ ಪ್ರಮಾಣ ಮಾಡಿಸ್ಕೋತಾಳೆ. ನೋಡು ರಾಮಾಚಾರಿ, ನಾವಿಲ್ಲಿ ಇತ್ಕೊಂಡು ನಿನ್ನನ್ನು ಕಿಡ್ನಾಪ್ ಮಾಡೋಕ್ಕಾಗಲ್ಲ, ನೀನು ಏನೋ ಒಂದು ಗಾಯ ಮಾಡಿಕೊಂಡು ದೊಡ್ಡದಾಗಿ ಹಾಸ್ಪಿಟಲ್ಗೆ ಬಂದು ಅಡ್ಮಿಟ್ ಮಾಡ್ಕೋ. ಅಡ್ಮಿಟ್ ಆಗ್ತಿದ್ದಾಗೆ ಅಲ್ಲಿ ಒಂದು ಕಡಿಮೆ ಜನ ಪೊಲೀಸ್ ಅವರು ಅಷ್ಟೇ ಇರ್ತಾರೆ, ಅಲ್ಲಿಂದ ಈಸಿಲಿ ನಿನ್ನ ಕಿಡ್ನಾಪ್ ಮಾಡ್ಬೋದು ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಕೂಡ ತನ್ನ ಹೆಂಡತಿಗೋಸ್ಕರ ಇದನ್ನು ಒಪ್ಕೋತಾರೆ. ಆದರೆ ಇಲ್ಲಿ ರಾಮಾಚಾರಿ ಕಿಡ್ನಾಪ್ ಆಗಬೇಕು, ಹಾಸ್ಪಿಟಲ್ಗೆ ಹೋಗಬೇಕು ಅಂದರೆ ಒಂದು ದೊಡ್ಡದಾಗಿ ಇಂಜುರಿ ಆಗಬೇಕು. ಆದರೆ ಯಾರು ಮಾಡ್ತಾರೆ, ಹೇಗಾಗತ್ತೆ, ಅದರ್ವೈಸ್ ಯಾರೂ ಕೂಡ ನಮ್ಮನ್ನ ಹಾಸ್ಪಿಟಲೈಸ್ ಮಾಡೋದಿಲ್ಲ ಅಂತ ಅನ್ಕೋತಾರೆ. ಆಗ ಅವರು ಸಹಾಯ ಮಾಡಿ ಬದುಕಿಸಿದಂಥ ರೌಡಿ ಬರ್ತಾರೆ. ನೀವು ಎಂಥವ್ರು ಅಂತ ಗೊತ್ತಾಯಿತು, ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ನಂಬೋದು ಕಷ್ಟ ಆಗುತ್ತೆ, ಬಟ್ ಆದರೂ ಕೂಡ ಈ ಕಡೆ ನಂಬಲೇಬೇಕಾಗತ್ತೆ. ನಿಜವಾಗ್ಲೂ ರೌಡಿ ರಾಮಾಚಾರಿಗೆ ಸಹಾಯ ಮಾಡಿಬಿಡ್ಬೋದು ಅಂತ ಅಂದ್ಕೊಂಡು ಅವ್ರ ಜೊತೆ ಇರ್ತಕ್ಕಂಥದ್ದು ಏನಣ್ಣ ನೀನು ಆ ರಾಮಾಚಾರಿಗೆ ಸಹಾಯ ಮಾಡೋಕೆ ಹೋಗ್ತಿದ್ಯಾ ಅಂದಾಗ ನಾನು ಯಾಕೋ ಅವನಿಗೆ ಸಹಾಯ ಮಾಡಲಿ, ಅವ್ನು ನನಗೆ ಎಷ್ಟೆಲ್ಲ ಹೊಡೆದಿದ್ದಾನೆ, ಅದನ್ನೆಲ್ಲ ಮರೆತು ಅವನಿಗೆ ಸಹಾಯ ಮಾಡ್ತೀನ? ಅವನೇನಾದರೂ ನಮ್ಗೆ ತಿರುಗಿಸಿ ಹೊಡೆದ ಅಂದರೆ ನಾವು ಖಂಡಿತ ಉಳ್ಗಾಲ ಇರೋದಿಲ್ಲ, ನಾವು ಏನೂ ಕೂಡ ಮಾಡೋಕ್ಕಾಗಲ್ಲ. ಆದರೆ ಇವಾಗ ನನಗೆ ಎಷ್ಟೇ ಹೊಡೆದ್ರೂ ಕೂಡ ಹೊಡೆಸ್ಕೋತಾನೆ, ತಿರುಗಿಸಿ ಅವನು ಹೊಡೆಯೋದಿಲ್ಲ. ಅದಕ್ಕೋಸ್ಕರ ಸಿಕ್ಕಿರೋ ಚಾನ್ಸು, ಎಷ್ಟು ಕೋಪ ಇದೆಯೋ ಎಲ್ಲನೂ ಕೂಡ ಹೊಡೆದು ತೀರಿಸ್ಕೊಂಡ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಪಾಪ ಇಲ್ಲಿ ರಾಮಾಚಾರಿ ಆ ರೌಡಿನ ನಂಬಿದ್ದಾರೆ. ನಂಬಿ ನಾಳೆ ನಾನು ಬಿಡುಗಡೆ ಆಗ್ತೇನೆ, ಇಲ್ಲಿಂದ ಹೋಗ್ತೀನಿ ಅಂತ ನಂತರ ಹಾಸ್ಪಿಟಲಲ್ಲಿ ಕಿಡ್ನಾಪ್ ಮಾಡಿ ನನ್ನ ಹೆಂಡತಿ ಕರ್ಕೊಂಡು ಹೋಗ್ತಾಳೆ. ನಾನು ಆ ನಂತರ ಇಲ್ಲಿಗೆ ಬಂದು ನಿಮ್ಮನ್ನು ನೋಡ್ಕೊಂಡು ಹೋಗ್ತೀನಿ ಅಂತ ಫ್ರೆಂಡ್ಗೆ ಹೇಳ್ತಿದ್ದಾರೆ ಬೇಂಡೆ ಅಣ್ಣಂಗೆ. ಅದನ್ನು ನೋಡಿ ನೀನು ಎಂಥ ದೊಡ್ಡ ಮನುಷ್ಯ, ನಿನಗೆ ಯಾವುದೇ ರೀತಿ ತೊಂದರೆ ಆಗ್ದಾಗೆ ಇಲ್ಲಿಂದ ಹೊರಡು, ಮತ್ತೆ ಬರಬೇಡ ಅಂತ ಹೇಳ್ತಾರೆ. ನಂತರ ಈ ಕಡೆ ಚಾರು ಅಂತೂ ಕೃಷ್ಣನ ಬಗ್ಗೆ ತುಂಬ ಕೋಪ ಮಾಡ್ಕೊಂಡಿದ್ದಾಳೆ. ಈ ಕಡೆ ಕೃಷ್ಣ ಎಲ್ಲ ಸತ್ಯ ಹೇಳ್ಬಿಡೋಣ ಅಂತ ನಿರ್ಧಾರ ಮಾಡಿ ಚಾರುಗೆ ಸತ್ಯ ಹೇಳೋಕೆ ಮುಂದಾದರೆ ಈ ಕಡೆ ಚಾರು ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ. ಜೊತೆಗೆ ಅಲ್ಲಿ ವೈಶಾಖ ಕೂಡ ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ. ಈ ಕಡೆ ನಾವು ಏನು ಮಾಡಿದ್ರು ಕೂಡ ಆಗ್ತಿಲ್ಲ. ಅವ್ರಿಗೆ ತಂಗಿ ಶ್ರುತಿ ಕಂಡ್ರೆ ಪಂಚಪ್ರಾಣ, ಅವ್ರಿಗೆ ತೊಂದರೆ ಆದರೆ ಖಂಡಿತ ಇಡೀ ಮನೆಯೇ ಅಲ್ಲೋಲ ಕಲ್ಲೋಲ ಆಗುತ್ತೆ. ನೀನು ಆ ಶ್ರುತಿನ ಲವ್ ಮಾಡೋದ್ ರೀತಿ ನಾಟಕ ಮಾಡಿ ಕೈ ಕೊಡುವಂತ ತಂಗಿಗೆ ವೈಶಾಖ ತನ್ನ ತಮ್ಮಂಗೆ ಹೇಳ್ಕೊಡ್ತಿದ್ದಾಳೆ. ನಂತರ ಈ ಕಡೆ ಅಜ್ಜಿ ಮತ್ತೆ ಶ್ರುತಿ ಇಬ್ರು ಕೂಡ ಎಂಟ್ರಿ ಆಗ್ತಾರೆ. ಕಡೆ ಕಡೆ ಕೃಷ್ಣಗೆ ತನ್ನ ಅಜ್ಜಿ ಮತ್ತೆ ತನ್ನ ತಂಗಿ ಅಂತ ಹೇಳಿ ತುಂಬಾನೇ ಎಮೋಷ್ನಲ್ ಆಗ್ತಾರೆ. ಜೊತೆಗೆ ಯಾವತ್ತೂ ಕೂಡ ನೋಡ್ದಿರೋ ಹಾಗೆ ತನ್ನ ತಂಗಿನ ನೋಡ್ತಿದ್ದಾರೆ, because ನೋಡೇ ಇರಲಿಲ್ಲ ತನ್ನ ತಂಗಿನ. ಆ ಕಡೆ ಅಮ್ಮ ಜಾನಕಿ ಅವ್ರಿಗೂ ಕೂಡ ತಮ್ಮ ಕೃಷ್ಣ ಸಿಕ್ಕಿದ್ದಾನೆ ಅನ್ನೋ ವಿಷಯ ಗೊತ್ತಾಗತ್ತೆ. ಈ ಕಡೆ ಚಾರು ತಪ್ಪು ತಿಳ್ಕೊಂಡು ವಿಷಯ ಗೊತ್ತೇ ಆಗ್ಬಿಟ್ಟಿದೆ ಅಂತ ರಾಮಾಚಾರಿ ವಿಷಯ ಹೇಳೋಕೆ ಮುಂದಾಗ್ಬಿಡ್ತಾಳೆ. ಬಟ್ ಆ ನಂತರ ಅವಳಿಗೆ ಗೊತ್ತಾಗುತ್ತೆ, ಅತ್ತೆಗೆ ಕೃಷ್ಣ ಬಂದಿದ್ದಾನೆ ಅಂತ ಗೊತ್ತಾಗ್ತದೆ ಹೊರತು ಬಂದಿದ್ದಾನೆ ಇಲ್ಲಿ ಇದ್ದಾನೆ ಅನ್ನೋ ಸತ್ಯ ಗೊತ್ತಿಲ್ಲ ಅಂತ. ಈ ಕಡೆ ಕೃಷ್ಣ ಕೂಡ ಈ ವಿಷಯ ಯಾವುದೇ ಕಾರಣಕ್ಕೂ ಹೇಳಬೇಡಿ ಅಂತ ಹೇಳೋದನ್ನು ಕೂಡ ಚಾರು ತಪ್ಪು ತಿಳ್ಕೊತಾಳೆ. ಇದೆಲ್ಲ ಈ ಕಡೆ ಆಗ್ತದ್ರೆ ಆ ಕಡೆ ಮಾನ್ಯತಾ ಅವ್ರ ಗಂಡ ತನ್ನ ಅಳಿಯ ಮಗಳಿಗೆ ಏನಾದರೂ ತೊಂದರೆ ಕೊಟ್ಟಿದ್ರೆ ಯಾವುದೇ ಕಾರಣಕ್ಕೂ ನಿನ್ನ ಸುಮ್ಮನೆ ಬಿಡುವುದಿಲ್ಲ, ನಿಮ್ಮ ಮುಖಕ್ಕೆ ಡಿವೋರ್ಸ್ ಕೊಟ್ಟು ಬಿಸಾಕ್ತೀನಿ ಅನ್ನೋ ಎಚ್ಚರಿಕೆನ ಕೂಡ ಕೊಟ್ಟಿದ್ದಾರೆ. ಈ ಕಡೆ ತನ್ನ ಮಗಳು ಹೇಗಾದರೂ ಮಾಡಿ ಆ ಕೃಷ್ಣ ನನ್ನಿಂದ ತೊಂದರೆ ಆಗಿ ತನ್ನ ಮಗಳು ಬರಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ರೆ ಮಾನ್ಯತಾ ಅವರು. ಈ ಕಡೆ ಕೇಕೆ ಇಡೀ ಮನೇನ ಕಾವಲು ಕಾಯ್ತಿದ್ದಾರೆ. ಈ ಕಡೆ ಅಣ್ಣ ಬರೋದ್ರ ಒಳಗಡೆ ಎಲ್ಲ ಕಲ್ಲು ಮಣ್ಣುಗಳನ್ನ ದೂರ ಮಾಡಿರ್ಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಈಗ ಎಲ್ಲವೂ ಕೂಡ ಉಲ್ಟಾ ಹೊಡಿತದೆ ಅಂತ ಅನ್ನಿಸ್ತದೆ, ಅಣ್ಣಂಗೆ ತೊಂದರೆ ಆಗ್ಬೋದು ಅನ್ನಿಸ್ತದೆ. ಅದಕ್ಕೋಸ್ಕರ ಅದಕ್ಕೆ ನಿಜ ಹೇಳ್ಬಿಡ್ಬೇಕು, ಈ ಮನೆಗೆ ಕೆಡಕಾಗಿರೋರ್ ಬಗ್ಗೆ ವಿಶ್ವ ತಿಳಿಸ್ಬೇಕು. ಆದರೆ ಇಲ್ಲಿ ಮಾನ್ಯತಾ ಕಾರಣ ಇದೆ, ಚಾರು ಅದಕ್ಕೆ ಶ್ರೀಮಂತರ ಹುಡುಗಿ ಇಲ್ಲಿ ಮದುವೆ ಆಗಿರೋದು ಇಷ್ಟ ಇಲ್ಲ. ಬಟ್ ವೈಶಾಖ ಅದಕ್ಕೆ ಏನಾಗಿದೆ, ಅವ್ರ ಮನಸ್ಸಲ್ಲಿ ಏನೋ ದ್ವೇಷ ಇದೆ, ಆ ಮನೆಗೆ ಅಪ್ಪಂಗೆ ತೊಂದರೆ ಮಾಡೋಕೆ ತುಂಬಾ ಪ್ರಯತ್ನ ಪಡ್ತಿದ್ದಾರೆ. ಇದೆಲ್ಲವನ್ನ ಕೂಡ ಹೇಳಬೇಕು. ಆನಂತರ ನಾನು ಜೈಲ್ಗೆ ಹೋದರೂ ಪರವಾಗಿಲ್ಲ, ಬಟ್ ನನ್ನ ಮನೆಯವ್ರು ಖುಷಿಯಾಗಿರಬೇಕು ಅಂತ ಕೇಕೆ ಆಸೆ ಪಡ್ತಿದ್ದಾನೆ. ಈ ಕಡೆ ಎಲ್ಲ ಕೂಡ ಸಲೀಸಾಗತ್ತೆ. ನಾಳೆ ನನ್ನ ಗಂಡ ಬರ್ತಾನೆ, ನನ್ನ ಗಂಡನ್ನ ನಾನು ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಬರ್ತೀನಿ, ನಂತರ ಕೃಷ್ಣ ನಿನಗೆ ಬುದ್ಧಿ ಕಲಿಸ್ತೀನಿ, ನನ್ನ ಗಂಡನ ಒಳಗಡೆ ಹಾಕ್ಸಿದ್ ನಿಮಗೆಲ್ಲರಿಗೂ ಕೂಡ ಅಲ್ಲಿಗೆ ಒಳಗಡೆ ಕಳಿಸೋ ಹಾಗೆ ತಾನು ಮಾಡೇ ಮಾಡ್ತೀನಿ ಅಂತ ಈ ಕಡೆ ಚಾರು ಅನ್ಕೋತಿದ್ದಾಳೆ. ಇದು ಎಲ್ಲವೂ ಕೂಡ ಇತ್ತ ಆಗ್ತಾ ಇದ್ರೆ ಆ ಕಡೆ ರಾಮಾಚಾರಿ ಜೈಲಿಂದ ಎಸ್ಕೇಪ್ ಆಗಬೇಕಾಗಿರೋದ್ರಿಂದ ತಾನು ರೌಡಿ ಕೈಯಿಂದ ಸಖತ್ತಾಗಿ ಏಟ್ ತಿಂತಿದ್ದಾನೆ. ಈ ಕಡೆ ರೌಡಿ ಯಾವುದೇ ಸುಳಿವು ಕೊಡ್ದ ರಾಮಾಚಾರಿಗೆ ಪೆಟ್ಟು ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಸಿವಿಯರ್ ಡ್ಯಾಮೇಜ್ ಮಾಡ್ತಿದ್ದಾರೆ. ಈ ಕಡೆ ರಾಮಾಚಾರಿಗೆ ಸ್ವಲ್ಪ ಅನ್ನಿಸ್ತದೆ, ಬಟ್ ಏನೂ ಕೂಡ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಈ ಕಡೆ ರೌಡಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹೊಡಿತಿದ್ದಾರೆ ಹೊಡಿತಿದ್ದಾರೆ, ಹೊಡಿತಿರೋ ಏಟು ಹಾಗೆ ಹೀಗೆ ಅಲ್ಲ, ನಿಜವಾಗ್ಲೂ ಕೂಡ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಿದ್ದಾರೆ. ಈ ಕಡೆ ರಾಮಾಚಾರಿ ಸತ್ತೇ ಹೋಗ್ಬಿಡ್ಬೇಕು ಅನ್ನೋಷ್ಟ್ರ ಮಟ್ಟಿಗೆ ಫೈಟ್ ಮಾಡ್ತಾರೆ. ಈ ಕಡೆ ರಾಮಾಚಾರಿ ಒಂದೇಟ್ನ ಕೂಡ ತಿರುಗಿಸ್ಕೊಡೋದಿಲ್ಲ. ಈ ಕಡೆ ಪೊಲೀಸ್ ಅವರೇ ಬಂದು ಬಿಡಿಸ್ತಾರೆ. ನಂತರ ಈ ಕಡೆ ರಾಮಾಚಾರಿಯ ಸ್ಥಿತಿ ತುಂಬಾನೇ ಗಂಭೀರ ಆಗಿದೆ, ಚಿಂತಾಜನಕವಾಗಿದೆ. ತಕ್ಷಣ ಈ ಕಡೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಿದ್ದಾರೆ. ಈ ಕಡೆ ಚಾರುಗೂ ಕೂಡ ವಿಷಯ ಗೊತ್ತಾಗುತ್ತೆ. ಬಟ್ ಅಲ್ಲಿ ಅವಳಿಗೆ ಗೊತ್ತಾಗೋ ಸತ್ಯ ಸ್ವಲ್ಪ ಗಾಯ ಮಾಡ್ಕೊಂಡು ಹಾಸ್ಪಿಟಲ್ಗೆ ಬಾ ಅಂದರೆ ಇದೇನಿದು ಇಷ್ಟು ಮಟ್ಟಿಗಾಗಿದೆ, ಏನಾಗಿದೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಈ ಕಡೆ ಕೃಷ್ಣಗೂ ಕೂಡ ವಿಷಯ ಗೊತ್ತಾಗುತ್ತೆ ಏನು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬಟ್ ಇಲ್ಲಿ ರಾಮಾಚಾರ್ಯ ಹಾಸ್ಪಿಟಲ್ ಇದ್ದಾನೆ ಅನ್ನೋ ವಿಷಯ ಎಲ್ರಿಗೂ ಕೂಡ ಗೊತ್ತಾಗ್ಬಿಡತ್ತಾ ಈ ಒಂದು ಸಿಚುವೇಶನಲ್ಲಿ ಅನ್ನೋದನ್ನ ಕಾದು ನೋಡಬೇಕು. ಜೊತೆಗೆ ಫೈನಲಿ ಇಲ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ರಾಮಾಚಾರಿನ ತುಂಬಾ I.C.U.ನಲ್ಲಿಟ್ಟು ತುಂಬಾ ಟ್ರೀಟ್ಮೆಂಟ್ ಕೊಡಿಸ್ತಿದ್ದಾರೆ, ಆಕ್ಸಿಜನ್ ಹಾಕಿದ್ದಾರೆ. ಈ ಕಡೆ ರಾಮಾಚಾರಿ ಪರಿಸ್ಥಿತಿ ಲಕ್ಷ್ಮೀ ಬಾರಮ್ಮದ ವೈಷ್ಣವ್ ಪರಿಸ್ಥಿತಿಗೆ ಹೊರತಾಗಿಲ್ಲ. ಈ ಕಡೆ ತುಂಬಾ ಪೆಟ್ಟು ತಿಂದಿರೋ ರಾಮಾಚಾರಿಗೆ ಪ್ರಜ್ಞೆ ಬರುತ್ತಾ? ಈ ಕಡೆ ಚಾರು ತನ್ನ ಗಂಡನ್ನ ಬದುಕಿಸ್ಕೊಳ್ಳೋಕೆ ಏನೆಲ್ಲ ಹರಸಾಹಸ ಪಡ್ಬೋದು? ಈ ಕಡೆ ರಾಮಾಚಾರಿ ವೇಷದಲ್ಲಿ ಬಂದಿರತಕ್ಕಂಥ ಕೃಷ್ಣಂಗೂ ಕೂಡ ತನ್ನ ಅಣ್ಣಂಗೆ ಇಂಥ ಪರಿಸ್ಥಿತಿ ಆಗಿದೆ ಅನ್ನೋದು ಗೊತ್ತಾಗತ್ತಾ? ನಂತರ ಈ ಕಡೆ ಕೃಷ್ಣ ಒಳ್ಳೆಯವನಾಗಿದ್ದಾನೆ ಅನ್ನೋ ಸತ್ಯ ಚಾರುಗೆ ತಿಳಿದು ಇಬ್ಬರು ಕೂಡ ಸೇರಿಕೊಂಡು ರಾಮಾಚಾರಿನ ಅಲ್ಲಿಂದ ಹೊರಗಡೆ ಕರ್ಕೊಂಡು ಬರೋಕೆ, ಹುಷಾರ್ಪಡಿಸೋಕೆ ಟ್ರೈ ಮಾಡ್ತಾರೆ. ಏನಾಗಬಹುದು? ಈ ಕಡೆ ರಾಮಾಚಾರಿ ಹೆಂಡತಿ ಚಾರಿನ ಹೇಗೆ ಬದುಕಿಸ್ಕೋಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವೇಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.